ಏನೋ ಕೈ ಹಾಕಿ ನೋಡು ಅಂತವ್ರೆ, ಎಲ್ಲಿ ಕೈ ಹಾಕ್ಬೇಕಪ್ಪ? ಎಲ್ಲ ಕೈ ಹಾಕಿ ನೋಡು ಅಂದೆಲ್ಲ.
ಯಾಕಪ್ಪ ದೊಡ್ಡ ಮಾತು ನಮ್ಗೆ.
ಅಲ್ಲ, ನೀನು ಕುರಿಗೆ ನಾವು ಚೆಕ್ ಮಾಡದೆ ಕೈ ಹಾಕಿ ನೋಡದೆ.
ಒಳ್ಳೇದು ಒಳ್ಳೇದು ಒಳ್ಳೇದು.
ಹೇಳೋ, ಏನು ರೇಟ್ ಹೇಳ್ತಿದ್ಯಾ?
ಹಾ, ಐವತ್ತೆಂಟರಂಗೆ ಹೇಳಿದೆ.
ಏನು
ಇವೆಲ್ಲ ಒಟ್ಟಿಗೆ ಒಂದ್ ತಲೆ ಮೇಲೆ.
ಐವತ್ತೆಂಟು?
ಐವ ಐವತ್ ಐದ್ ಸಾವಿರದ ಎಂಟ್ನೂರು ರೂಪಾಯಿ.
ಐದು ಹಂಗಂದ್ರೆ ನೀನು ಐವತ್ತೆಂಟು ಅಂದ್ರೆ ಐವತ್ತೆಂಟು ಸಾವಿರ ಅಂದ್ಕೊಂಡೆ.
ಅಣ್ಣ ಮಾವ ಹಂಗಂದ್ರೆ ಗೊತ್ತಾಗ್ಬಿಡ್ತದ ಅವ್ರಿಗೆ.
ಹಾಂ, ಐದು ಸಾವಿರದ ಎಂಟುನೂರು ಹೇಳ್ತಾರೆ.
ಐವತ್ತೆಂಟು ಅಂದ್ರೆ ಐದ್ ಸಾವಿರದ ಎಂಟ್ನೂರು ಅಂತ.
ಹೇಳೋ, ಏನು ರೇಟ್ ಬಿಡ್ತೀಯ ಕೊನೆಗೆ?
ಅಣ್ಣ ಮಾವನ್ ಕೇಳ್ತಾರೆ.
ಅಣ್ಣ ಹೇಳಣ್ಣ, ಕೊಡ ತಗಳ ದುಸ್ಸು.
ಯಾರು ಏನಾಗ್ಬೇಕು ನಿನಗೆ?
ಅವ್ರು ನಮ್ ದೊಡ್ಡಪ್ಪ.
ದೊಡ್ಡಪ್ಪ, ಅಪ್ಪ, ಅಣ್ಣ?
ಇವಾಗ ಎರಡು ಮರಿ ಅವ್ ಕಣಯ್ಯ, ಇಲ್ಲ ಅಂತ ನಾನು ಏನು ಹೇಳಲ್ಲ, ಸುಮ್ಗಿರಯ್ಯ.
ಏಯ್, ನೀನು ಇದೆಯಾ ನೋಡ, ಕಡ್ಡಿ ಇದ್ದಂಗೆ ಇಲ್ಲ ನೋಡ, ಶೇವ್ ಮಾಡ್ಕೊಂಡು ಹೆಂಗವ್ರೆ ಸ್ವಾಮಿ.
ಬಾರಪ್ಪ, ಸುತ್ತ ಬಾರಪ್ಪ, ಸುತ್ತ ಬಾ.
ಸ್ವಲ್ಪ ಬಿಡಿ ಸ್ವಾಮಿ, ನೋಡೋಣ, ಅದು ಚೆನ್ನಾಗೈತೆ ನೋಡೋಣ. ಏನು ರೇಟ್ ದೇವರು? ಏನು ರೇಟು?
ಆತದ ಫೋಟೋ ಮಾಡ್ಕೊಳಕ್ಕೆ,
ಮೂವತ್ತೆಂಟು.
ವಿಡಿಯೋ ಮಾಡ್ಕೊಳಕ್ಕೆ.
ಏ ಕುಯ್ ಬಿಡ್ರು ನೋಡಪ್ಪ, ಏನೋ ಮಾರ್ಕ್ ಮಾಡಿಬಿಟ್ರು. ಏನು ರೇಟ್ ಅಣ್ಣ?
ಸರ್ ಆರು ಸಾವಿರ ಸರ್.
ಆರು ಸಾವಿರ. ಈಗ ಏನು ರೇಟ್ಗೆ ವ್ಯಾಪಾರ ಆಯ್ತದು?
ಆರು ಸಾವಿರ ಆಯ್ತು ತಲೆ ಆರು ಸಾವಿರ.
ತಲೆಗೆ ಆರು ಸಾವಿರ. ಇವೆಲ್ಲ ನಿಮ್ಮವೇನಾ? ಎಲ್ಲ ಕುಯ್ದ್ಬಿಟ್ಟವ್ರೆ, ವ್ಯಾಪಾರ ಆಗೋಯ್ತು.
ಹ್ಞೂ
ನೀವು ತೊಗೊಂಡಿರೋದು,
ಹಾಂ, ಅವ್ರು ತೊಗೊಂಡಿರು.
ಇವ್ರು ತೊಗೊಂಡಿರೋದು ರೈ. ಇನ್ನು ಯಾರು ಓನರ್ ಇದು ಹಳೆ?
ನಾವು ರೈತರು. ಅವ್ರು ಅವರು
ಓ, ಅಲ್ಲವ್ರು ನೋಡ್ರಿ ಗೌಡ್ರು. ಯಾವ್ರ?
ಮದ್ಲಾರೇನ್ ಪಳ್ಳ, ಇಲ್ಲೇ ಹತ್ರ ಒಂದು ಐದು ಕಿಲೋಮೀಟರ್ ಮದ್ಲಾರೇನ್ ಪಳ್ಳ.
ಮಾಗಡಿ ಹತ್ರ. ಇನ್ನೂ ಆ ಮನೆಗಳಲ್ಲಿ ಖಾಲಿ ಆಗೋದ್ವಾ?
ಇಲ್ಲ ಸರ್, ಖಾಲಿ ಅದು.
ಇದು ಗಂಡು ಮರಿನೋ ಹೆಣ್ಮರಿನೋ?
ಎರಡು ಇದೆ.
ಎರಡು ಅವೆ.
ಖಾಲಿ ಎತ್ಬೇಕು ನೋಡಲ್ಲಿ.
ಇಲ್ಲ, ಸಖತ್ತಾಗವೆ. ಉಂಡೆ ಹಾಕ್ಬಿಟ್ಟವ್ರೆ ಇಲ್ಲಿ. ಏನು ರೇಟ್ ದೇವ್ರು?
ಒಂದು ಜೊತೆ ನಲ್ವತ್ತೈದು.
ಜೊತೆ ನಲವತ್ತೈದು ಅಂತಾರೆ. ಬಕ್ರೀದ್ಗೆ ಚೆನ್ನಾಗವೆ, ಟೈಟಾಗವೆ. ಎಲ್ಲ ರೈತರು ಕ್ಲೀನಾಗಿ ತಂದು ಸಾಕವ್ರೆ, ಯಾರು ಬ್ರೋಕರ್ ಅಲ್ಲ ಇದು. ನಿಮ್ಮ ಮನೇಲಿದೆಯಾ ಇನ್ನು?
ಹಾಂ ಸ್ವಂತ ಐತೆ, ಇನ್ನೂ ಹತ್ತಿದೆ.
ಎಷ್ಟವೆ? ಹತ್ತವೆ. ತಮ್ಮ ಹೆಸರು?
ನಮ್ಮ ಹೆಸರು ನಂಜುಂಡಸ್ವಾಮಿ ಅಂತ.
ನಂಜುಂಡಸ್ವಾಮಿ. ಯಾವೂರು?
ನಮ್ಮದು ಹೆಬ್ಬೂರ್ ಹತ್ರ ಗಿಡದಪಾಳ್ಯ.
ಹೆಬ್ಬೂರು.
ಹಾಂ,
ಹೆಬ್ಬೂರು ಅಂದರೆ ಯಡೂರು ಹತ್ರ,
ಅಲ್ಲ, ಇಲ್ಲಿ ಕುಣಿಗಲ್ಲಿಂದ.
ಕುಣಿಗಲಿಂದ ಹೆಬ್ಬೂರು.
ಹಾಂ, ಕುಣಿಗಲ್ಲಿಂದ ಹಿಂಗೆ
ಹಾಂ ಹಾಂ, ಉಂಗ್ರನೋ ಯಾವುದೋ ಊರು ಐತಲ್ಲ ಅಲ್ಲಿ.
ಉಂಗ್ರ ಮುಂದಕ್ಕೆ ಇನ್ನು ಸಿ ಎಸ್ ಪುರ.
ಹಾಂ, ಯಾವ್ದು ನಿಮ್ಮ ನಂಬರ್ ಹೇಳಿ, ನಿಮ್ಮ ಹೆಸರು ಹೇಳಿ ಮೊದಲು.
Nanjundaswamy, double nine four five one seven four five one seven one zero two six two six.
Nanjundaswamy, ನಿಮ್ಮ ನಂಬರ್ ಹೇಳಿ. Double nine four five one seven one zero two six.
ಸಖತ್ತಾಗಿದೆ ಬಕ್ರಿಗೆ ಅಂತ ಸಖತ್ತಾಗಿ ಬಂದವೆ. ಆದರೆ ಒಳ್ಳೆ ದೊಡ್ಡ ದೊಡ್ಡ ಹೈಟ್ ಇರೋ ಕುರಿಗಳು ಬಂದಿಲ್ಲ ಅಲ್ಲವಾ? ಈಗ ಹೊಸ್ದಾಗಿ ಅರೈವಲ್ ಇವು. ಹಾಂ, ತೋಟದಿಂದ ಹಂಗೆ ಅರೈವಲ್ ಆಗವೆ ಬಂದವು ಈ ಗಾಡಿಯಲ್ಲಿ.
ಮಧ್ಯದಲ್ಲಿ ಬಂದ್ರೆ
ಅಲ್ಲಿ ನೋಡ್ರಿ ಹೆಂಗೆ ನುಗ್ತವೆ ಕುರಿಗಳಂದ್ರೆ ಹಂಗೆ.
ಎಂಬತ್ತು ಸಾವಿರ
ಏನಣ್ಣ ರೇಟು?
ರೇಟು ಮೂವತ್ತೈದು ಸಾವಿರ. ಐದು ನಾಲ್ಕು ಮರಿಗೆ ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತೀನಿ.
ನಾಲ್ಕು ಮರಿಗೆ ಒಂದು ಲಕ್ಷದ ಐವತ್ತು ಸಾವಿರ. ಕೊನೆಗೆ ಬಿಡೋ ರೇಟು
ಬಿಡೋ ರೇಟು ಮೂವತ್ತೈದು ಬಂದರೆ ಬಿಡ್ತೀನಿ ಸರ್.
ಒಂದು ಮೂವತ್ತೈದು ಬಂದರೆ ಬಿಡ್ತಾರೆ. ಎಷ್ಟಲ್ಲವೆ?
ಏನು ಎರಡಲ್ಲೂ ನಾಲ್ಕಲ್ಲೂ
ಎರಡಲ್ಲಿ. ನೀವೇ ಸಾಕಿರೋದ ತಂದು ಮಾರೋದ?
ನಾವೇ ಸಾಕಿರೋದು.
ಯಾವ ಊರು?
ತಾವರೆಕೆರೆ ಹತ್ರ ಜೋಗೇರಳ್ಳಿ.
ಇಲ್ಲಿ ನಮ್ಮ ತಾವ್ರ ಎಕರೆ.
ಹಾಂ, ಮಾಯಪ್ಪ ಅಂತ.
ಏನು ಹೆಸರು? ಮಾಯಪ್ಪ. ಫೋನ್ ನಂಬರ್ ಕೊಡು.
Double nine seven two seven zero nine two one two.
Double nine seven two seven zero nine two one two. Contact ಮಾಡಿ. ಇನ್ನೂ ಅವೆ ಅಂತೆ. ಒಳ್ಳೊಳ್ಳೆ ಚೆನ್ನಾಗಿದೆ ನೋಡಿ ಬಕ್ರೀದ್ದು. ಇದು ಚಾಮರಾಜಪೇಟೆಗೆ ಹಾಕಲ್ವ ನೀನು?
ತಾವರೆಕೆರೆ ಮೊನ್ನೆ ಹಾಕಿದ್ದೆ.
ಚಾಮರಾಜಪೇಟೆ ತಾವರೆಕೆರೆಗೆ ಮೊನ್ನೆ ಬಂದಿದ್ದಲ್ಲ ನಾನು.
ತಾವರೆಕೆರೆಗೆ ಹಾಂ ಬಂದಿದ್ರಿ.
ಅಲ್ಲಪ್ಪ, ಚಾಮರಾಜಪೇಟೆಗೆ ಹಾಕಲ್ವ ನೀನು?
ಇಲ್ಲ, ಚಾಮರಾಜಪೇಟೆಗೆ ಹಾಕಿಲ್ಲ.
ಇಲ್ಲೊಂದು ಐತೆ ನೋಡ್ರಿ, ಸಖತ್ತಾಗೈತೆ ಇಲ್ಲಿ. ನೋಡ ಬಾಜು ಬಾ, ಸಖತ್. ಯಾವ್ದು ಎರಡವೆ ಯಜಮಾನ್ ಹಿಡ್ದವ್ರೆ. ಗುರು ಏನಪ್ಪ ರೇಟ್ ಇದು?
ಒಂದೂವರೆ ಲಕ್ಷ, ಒಂದೂವರೆ ಲಕ್ಷ ಜೊತೆ.
ಜೊತೆ ಒಂದೂವರೆ ಲಕ್ಷ ಅಂತೆ. ಏನು ಎಷ್ಟಲ್ಲ? ಅಲ್ಲೆಷ್ಟು?
ಇದಕ್ಕೆ ಆರಲ್ಲು, ಇದು ಎಂಟಲ್ಲು.
ಏ ಏನು ಜಾತಿ ಇದು ಹಿಂಗವೆ?
ಹೈದ್ರಾಬಾದ್.
ಹೈದರಾಬಾದು ಅಲ್ಲ, ಮೂತಿ ನೋಡಿದ್ರೆ ಒಳಗಟ್ಟವೆ ಅದಕ್ಕೆ
ಪಂಚು.
ಪಂಚ್ ಪಂಚ್ ಆಗ್ಬಿಟ್ಟೈತಲ್ಲ. ಯಾವ ನೀನು?
ಬೆಂಗಳೂರು.
ಬೆಂಗಳೂರು. ಅಲ್ಲಿಂದ ತಂದೀಯಾ? ಚಾಮರಾಜಪೇಟೆಯಲ್ಲಿ ಕಟ್ತೀಯಾ? ನಾಳೆ ಬರ್ತೀನಿ ಚಾಮರಾಜಪೇಟೆಗೆ.
ಹಾಂ, ಬರ್ತೀನಿ, ನಾಳೆ ಬರ್ತೀನಿ.
ಹಾಂ, ನಾಳೆ ಬರ್ತೀನಿ. ನಾಳೆ ಇಲ್ಲ ನಾಡ್ದು ಬರ್ತೀನಿ.
ಕಟ್ತೀನಿ.
ಎಷ್ಟು ತೂಕ ಬರುತ್ತಪ್ಪ ಇದು?
ತೊಂಬತ್ತೈದು ಐತೆ, ತೊಂಬತ್ತೈದು ಐತೆ.
ಹಾಂ, ತೊಂಬತ್ತೈದು ಕಿಲೋ ಇದೆ. ಇಲ್ಲೂ ಅವೇನಪ್ಪ ಯಜಮಾನ್ರು?
ಅದೇ
ಕ್ಯಾರೆಟ್ ಯಜಮಾನ್?
ಎಂಬತ್ತು
ಎಂಬತ್ತು
ಜೊತೆ.
ಜೊತೆ ಎಂಬತ್ತು ಅಂತಾರೆ. ಪರವಾಗಿಲ್ಲ, ಚೀಪ್ ಆಗಿದೆಯಪ್ಪ ರೇಟು. ಬಕ್ರಿಗೆ ಸರಿ ಇದೆಯಾ?
ರೀಸನಬಲ್.
ನೀವೇ ಸಾಕಿರವಾ? ಎಲ್ಲೇ?
ಮನೆಯಲ್ಲಿ.
ಎಲ್ಲಿ ಮನೆ?
Bengaluru ಬೆಂಗಳೂರು
ಹಾಂ, ಬೆಂಗಳೂರಲ್ಲೇ ಇಲ್ಲೇ?
M D block, Goripalya back side.
Gori Goripalya ಕ್ಯಾ? ಇನ್ನೇ ಇನ್ನೇ ಗೋರಿಪಾಳ್ಯ.
Drink the water, take the bottle.
ಏನು ರೇಟ್ ದೇವರು? ವ್ಯಾಪಾರ ಆಯ್ತಾ?
ಇನ್ನೂ ಹಾಲಿಲ್ಲ ಅಣ್ಣ.
ಇನ್ನೂ ಆಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದಾರೆ?
ಅರವತ್ತೈದು ಸಾವಿರ ಹೇಳ್ತಾ ಇದೀವಿ.
ಅರವತ್ತೈದು ಸಾವಿರ ಹೇಳ್ತಾರೆ ಯಜಮಾನ್ರು.
ನಾಲ್ಕು, ಐದು,
ಅರವತ್ತೈದು ಸಾವಿರ ಅಂತ ಗೊತ್ತಾಗ್ಲಿಲ್ಲ ನನಗೆ. ಕೌಂಟ್ ಮಾಡ್ತಾರೆ, ಅದು ಡಿಸ್ಟರ್ಬ್ ಮಾಡೋದು ಬೇಡ.
ಒಂಬತ್ತು, ಹತ್ತು.
ಹಾಂ ಹಾಂ ಮಾಡೋಣ, ಆಮೇಲೆ ಮಾಡೋಣ, ತೊಂದರೆ ಕೊಡಬಾರ್ದು ಒಬ್ರಿಗೆ. ಸಾಕಿರೋದು ಸಮಯ ಅವ ಇನ್ನೂ ಮನೆ ಹತ್ರ.
ಹಾಂ ಸ್ವಾಮಿ. ಹಾಂ, ಮನೆ ಹತ್ರವೇ.
ಯಾವೂರು?
ಗಂಡ್ಕಲ್ಲು.
ಅಂಕಲ್. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವ ಇವು ಒಟ್ಟಿಗೆ ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಹಾಂ,
ನಾಲ್ಕಕ್ಕೆ ನಾಲ್ಕಕ್ಕೆ
ಜೊತೆ ನಾಲ್ಕಕ್ಕೆ ಯಾವುದು? ಒಂದೆರಡು ಮೂರು, ಇದೊಂದು ನಾಲ್ಕು.
ಹ್ಞೂ ಹ್ಞೂ ಎಪ್ಪತ್ತೈದು.
ನಾಲ್ಕಕ್ಕೆ ಎಪ್ಪತ್ತೈದು ಹೇಳ್ತಾರೆ ನೋಡಿ.
ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರೆ. ಮಾತ್ರ ಸಖತ್ತಾಗಿದೆ. ಡೈರೆಕ್ಟಾಗಿ ರೈತರು, ನೀರು ಪಾರು ಕುಡಿಸಿಲ್ಲ.
ನೀರು ಕುಡ್ಸಿಲ್ಲ.
ಹಾಂ,
ನೀರು ತಂಡಿಲ್ ಕುಡಿಬೇಕಲ್ಲ ಅವು.
ಅಯ್ಯೋ ಹಾಕ್ತಾರೆ ಸ್ವಾಮಿ, ನಾನು ನೋಡಿದ್ದೀನಿ.
ಅವು ನೋಡಿ, ಅವು
ಬಾಳ್ ಬೇಡ ನಮ್ಗೆ.
ಹಾಂ,
ಅರವತ್ತೈದು ಹೇಳ್ತಾ ಇದೀವಿ ಅವು ಎರಡು ಜೋಡಿ.
ಜೊತೆ.
ಹ್ಞೂ ಎರಡು.
ಹೌದು, ನಿಮ್ಮ ನಂಬರೇ ಕೊಡಲಿಲ್ಲ ನನಗೆ.
Double nine zero one three Somanna.
ಏನು ಹೆಸರು? Somanna ಅವರು. Double nine zero one three one two triple four.
Zero one three one two triple four two triple four.
Somanna ಅವ್ರ ಹತ್ರ ಸಿಗುತ್ತೆ ಬೇಕಾರೆ. ಸ್ವಲ್ಪ ಚೆನ್ನಾಗಿದೆ ಕುರಿಗಳು. ನೋಡಪ್ಪ, ಅವ ಅದು ಪೈಲ್ವಾನ್ ಥರ ಇದೆ, ಅವನು ಪೈಲ್ವಾನ ಇದ್ದಂಗೆ ಅವನೇ ಸ್ವಾಮಿ. ಹಾಂ, ಏನು ಹೇಳ್ತೀವ್ರು?
ಎಂಬತ್ತು ಸಾವಿರ.
ಎಂಬತ್ತಾ?
ಎಂಬತ್ತು ಸಾವಿರ ಜೋಡಿ.
ಏನು ಎಂಬತ್ತು ಸಾವಿರ? ಜೋಡಿ ಜೊತೆ ಎಂಬತ್ತು ಸಾವಿರ ಅಂತಲ್ಲ. ಏಯ್ ಏಯ್ ಸಖತ್ ಚೀಪಪ್ಪ, ಎಂಬತ್ತು ಸಾವಿರ ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾನೆ.
ಅಣ್ಣ ಎಂಬತ್ತು ಸಾವಿರ ಅಣ್ಣ ಜೋಡಿ.